ನಮಸ್ಕಾರ, ನಾನು ನಿರ್ಮಲಾ ಹೆಗಡೆ ಸಂಪೆಗದ್ದೆ. ನನ್ನ ಕವನ ವಾಚನದ ಶೀರ್ಷಿಕೆ ದಾರಿ ಯಾವುದಯ್ಯ. ಕಳೆದ ಸಮಯ ತಿರುಗಿ ಬಾರದಿರಲು ಚಿಂತಿಸಿ ಫಲವೇನು? ಕಳೆದ ಸಮಯ ತಿರುಗಿ ಬಾರದಿರಲು ಚಿಂತಿಸಿ ಫಲವೇನು? ಬರಿದೆ ಪ್ರಾಲಾಪಿಸುತ್ತ ಈ ಕ್ಷಣವು ವ್ಯರ್ಥವಾಗದೇನು? ಬರಿದೆ ಪ್ರಾಲಾಪಿಸುತ್ತ ಈ ಕ್ಷಣವು ವ್ಯರ್ಥವಾಗದೇನು? ಸುತ್ತಲೂ ಅರಸುತ್ತಿರೆ ಸುತ್ತಲೂ ಅರಸುತ್ತಿರೆ ಬದುಕಿನ ಮಾಣಿಕ್ಯ ಕಾಣಲಿಹುದು. ಸುತ್ತಲೂ ಅರಸುತ್ತಿರೆ ಬದುಕಿನ ಮಾಣಿಕ್ಯ ಕಾಣಲಿಹುದು. ನೀನು ನಿಜ ಹುಡುಕಾಟಕ್ಕೆ ಅಣಿಯಾಗಿರೆ, ನೀನು ನಿಜ ಹುಡುಕಾಟಕ್ಕೆ ಅಣಿಯಾಗಿರೆ, ನಿನ್ನ ದೃಷ್ಟಿಗೆ ಅದು ಗೋಚರಿಸದೇನು? ನಿನ್ನ ದೃಷ್ಟಿಗೆ ಅದು ಗೋಚರಿಸದೇನು? ಸಮುದ್ರ ಮಥನಕ್ಕೆ ದೊರೆತ ಸಮುದ್ರ ಮಥನಕ್ಕೆ ದೊರೆತ ವಿಷ ಅಮೃತಗಳಂತೆ, ಸಮುದ್ರ ಮಥನಕ್ಕೆ ದೊರೆತ ವಿಷ ಅಮೃತಗಳಂತೆ, ಅದು ದೇವದಾನವರ ಪಾಲಂತೆ, ಅದು ದೇವದಾನವರ ಪಾಲಂತೆ. ನಿನ್ನ ಬದುಕಿನ ಮಾರ್ಗ, ನಿನ್ನ ಬದುಕಿನ ಮಾರ್ಗ ನಿನ್ನಾಯ್ಕೆಯಂತೆ, ನಿನ್ನ ಬದುಕಿನ ಮಾರ್ಗ ನಿನ್ನಾಯ್ಕೆಯಂತೆ. ವಿವೇಕದ ದಾರಿಯಲ್ಲಿ ನಡೆದಾಗ, ವಿವೇಕದ ದಾರಿಯಲ್ಲಿ ನಡೆದಾಗ ದೊರೆತ ಸಂತಸದ ಪಾಲು ನಿನ್ನದೇಯಂತೆ, ದೊರೆತ ಸಂತಸದ ಪಾಲು ನಿನ್ನದೇಯಂತೆ. ಧನ್ಯವಾದಗಳು.